ಹಾಸನದಲ್ಲಿ ಹುಡಾ ಅಧ್ಯಕ್ಷ ಸ್ಥಾನವನ್ನ ಹಾಸನ ಕ್ಷೇತ್ರದ ಸ್ಥಳೀಯರಿಗೆ ನೀಡಬೇಕು, ಹೊರಗಿನವರ ನೇಮಕ ಆದರೆ ಪ್ರತಿಭಟನೆ ಮಾಡುವುದಾಗಿ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ವಕೀಲ ಸುಜಿತಾ ನಾರಾಯಣ್ ಅವರು ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಎರಡು ವರ್ಷಗಳಿಂದ ಹುಡಾ ಅಧ್ಯಕ್ಷ ನೇಮಕಾತಿ ವಿಳಂಬವಾಗಿ ಹಾಸನ ಅಭಿವೃದ್ಧಿ ಕುಂಠಿತವಾಗಿದೆ ಎಂದು ದೂರಿದರು. ಸ್ಥಳೀಯ ಮುಖಂಡರು ಹಾಗೂ ಪಕ್ಷಕ್ಕಾಗಿ ದುಡಿದ ಕಾರ್ಯಕರ್ತರಿಗೆ ಆದ್ಯತೆ ನೀಡಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಬೇಕೆಂದು ಒತ್ತಾಯಿಸಿದರು. ಬೇರೆ ಕ್ಷೇತ್ರದವರನ್ನ ನೇಮಿಸಿದರೆ ಕಾಂಗ್ರೆಸ್ ಕಾರ್ಯಕರ್ತರು ಒಗ್ಗೂಡಿ ವಿರೋಧಿಸಿ ಪ್ರತಿಭಟನೆಗೆ ಸಿದ್ಧರಿದ್ದಾರೆ ಎಂದು ಹೇಳಿದರು.
ನಗರಾಭಿವೃದ್ಧಿ ಪ್ರಾಧಿಕಾರ ಅಂತ ಹೇಳಿ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಗೆ ಅಧ್ಯಕ್ಷರನ್ನ ನೇಮಕ ಮಾಡೋ ವಿಚಾರವಾಗಿ, ನಿಗಮಕ್ಕೆ ಅಧ್ಯಕ್ಷರ ನೇಮಕ ಮಾಡೋ ವಿಚಾರವಾಗಿ ತಮ್ಮಲ್ಲಿ ನಾನು ಈ ಪತ್ರಿಕಾಗೋಷ್ಠಿ ಮಾಡ್ತಿರೋದು. ಏನಪ್ಪಾ ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ಬಂದು ಸುಮಾರು ಎರಡರಿಂದ ಎರಡೂವರೆ ವರ್ಷ ಆಯ್ತಾ ಬಂತು. ಇಲ್ಲಿವರೆಗೂ ಸಹ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಒಬ್ಬರಿಗೂ ಸಹ ಒಬ್ಬರೇ ಒಬ್ಬರನ್ನ ಅಧ್ಯಕ್ಷರನ್ನ ಸಹ ನೇಮಕ ಮಾಡಿಲ್ಲ. ಇದರಿಂದ ಏನಾಗ್ತಿದೆ, ಈ ನಗರಾಭಿವೃದ್ಧಿ ಪ್ರಾಧಿಕಾರ ಅನ್ನೋಂಥ ಒಂದು ಸಂಸ್ಥೆ ಏನಿದೆ ಅದು ನಗರನ ಅಭಿವೃದ್ಧಿ ಮಾಡಕ್ಕೆ ಮಾಡಿರೋಂಥ ಸಂಸ್ಥೆ. ನಗರದ ಸರ್ವತೋಮುಖ ಅಭಿವೃದ್ಧಿಗೆ ಯಾವ್ಯಾವ ಕಡೆ ಲೇಔಟ್ಗಳಾಗಬೇಕು, ಯಾವ್ಯಾವ ಕಡೆ ರಸ್ತೆಗಳಾಗಬೇಕು, ಯಾವ ದಿಕ್ಕಿನಲ್ಲಿ ನಗರ ಮುಂದುವರಿಬೇಕು ಅನ್ನೋ ಒಂದು ದಿಕ್ಸೂಚಿ ಇಟ್ಕೊಂಡು ಕೆಲಸ ಮಾಡೋಂತಹ ಒಂದು ಸಂಸ್ಥೆ. ನಮ್ಮ ಹಾಸನ ನಗರದ ಸರ್ವತೋಮುಖ ಅಭಿವೃದ್ಧಿ ಕುಂಠಿತವಾಗಿದೆ. ಹಂಗಾಗಿ ನಾವು ಸುಮಾರು ನಾಯಕರುಗಳೆಲ್ಲ ಸೇರ್ಕೊಂಡು ನಮ್ಮ ಹಾಸನ ಜಿಲ್ಲೆಗೆ ಒಬ್ಬ ಪರಿಪೂರ್ಣವಾದಂತಹ ಒಂದು ಸದೃಢವಾದಂತಹ ಒಬ್ಬ ನಾಯಕರನ್ನ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಅಂತ ಹೇಳಿ ಒಕ್ಕೊರಲಿನಿಂದ ಸುಮಾರು ಸಲ ಹಲವಾರು ಬಾರಿ ಕೇಳಿದ್ವಿ. ಆ ಗಳಿಗೆ ಇನ್ನ ಕೂಡ ಬಂದಿಲ್ಲ ಅಂತ ಕಾಣಿಸುತ್ತೆ. ಆದ್ರೆ ಇತ್ತೀಚೆಗೆ ಈಗ ಒಂದು ತಮ್ಮ ಮಾಧ್ಯಮ ಮುಖಾಂತರನೇ ಹರಿದಾಡ್ತಿರೋ ವಿಚಾರ ಅಂದ್ರೆ, ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಬೇರೆ ಹಾಸನ ಬಿಟ್ಟು ಬೇರೆ ಊರಿನವ್ರನ್ನ ಅಧ್ಯಕ್ಷನಾಗಿ ನೇಮಕ ಮಾಡಲು ಬಹಳಷ್ಟು ಪ್ರಯತ್ನಗಳು ನಡೀತಾ ಇದೆ ಅಂತ ಹೇಳಿ ತಮ್ಮ ಮಾಧ್ಯಮ ಮುಖಾಂತರನೇ ನಮಗೆ ತಿಳಿದು ಬಂದಿದೆ. ಇದರಿಂದ ನಮ್ಮ ನಾಯಕರು, ಕಾರ್ಯಕರ್ತರುಗಳು, ಮುಖಂಡರುಗಳು ಎಲ್ಲರಲ್ಲೂ ಒಂಥರ ಗೊಂದಲ ಸೃಷ್ಟಿಯಾಗಿದೆ. ಏನಪ್ಪಾ ಅಂತ ಹೇಳಿದ್ರೆ, ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಅದು ಒಂದು ಸಂಸ್ಥೆ, ಅದ್ರ ಅದ್ದ ಅಗಲ, ಉದ್ದ, ಆಳ ಎಲ್ಲಾನು ಬಲ್ಲವರಾದಂತಹ ಹಾಸನದ ನಾಗರಿಕರು ಅಥವಾ ಹಾಸನದ ಕಾಂಗ್ರೆಸ್ ಕಾರ್ಯಕರ್ತರು ಅದಕ್ಕೆ ಅಧ್ಯಕ್ಷರಾದ್ರೆ ಪರಿಪೂರ್ಣವಾಗಿ ಅದಕ್ಕೆ ಆ ಹುದ್ದೆಗೆ ಒಂದು ಆ, ಗೌರವ ಸಂಸ್ಥೆಗಾಗುತ್ತೆ. ಅದ್ಬಿಟ್ಟು ಬೇರೆ ಯಾವ್ದೋ ತಾಲೂಕಿನವ್ರನ್ನ ಅಥವಾ ಬೇರೆ ಊರಿನವ್ರನ್ನ ನೇಮಕ ಮಾಡಿದ್ರೆ ಆ ಹುದ್ದೆಗೆ ಅಷ್ಟೊಂದು ಆ, ಏನು ಆ ಯೋಗ್ಯತೆ ತುಂಬಾ ಅಂತ ಕೆಲಸ ಆಗೋದಿಲ್ಲ. ಹಂಗಾಗಿ ನಾವು ಈ ಹಿಂದಿನಿಂದನೂ ಏನು ಒಂದು
ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಕಾರ್ಯದರ್ಶಿ ಶಿವಕುಮಾರ್, ವಕೀಲ ರಂಜಿತಾ ಮಂಜುನಾಥ್, ಸುರೇಶ್, ಗಿರೀಶ್, ಕೆಟಿ ರಾಜು ಅವರು ಉಪಸ್ಥಿತರಿದ್ದರು.